ದೇಮ ತುತ್ತಮ್ಮ ಒಪ್ಪತ್ತೆ ಕೊಡ್ತೀನಿ.
ಏಯ್, ಇನ್ನೂ ಪೂಜೆ ಮಾಡಿಲ್ಲ, ಆಮೇಲೆ ಕುಡಿ ಅಂತ ಬಿಡುವ.
ಪೂಜೆ ಬೆಳಗ್ಗೆನ ಮಾಡಿನಿ. ಹ್ಞೂ.
ಸೀರೆ ಗಿರೆ ಉಟ್ಕೊಂಡಿಲ್ಲೇನು ಹೊಸ ಸೀರೆ ಸರಸ್ವತಿ?
ಅಯ್ಯೋ ತೀಳೆ ಉಕ್ಕನು ನಿಂತಂಡು ನಮ್ಮ ಮನೆಗೆ ಕೆಟ್ಟ ಮಾಡೋರು ಯಾರು? ಜಯಮ್ಮ, ನನ್ನ ಮಗಳನ್ನ ಇದ್ದಿದ್ರೆ ಎಲ್ಲರಿಗೂ ಕೂಗಿ ಅಚ್ಚ ಕುಂಕುಮ ಕೊಡ್ತಾ ಇಲ್ಲ. ಇವಾಗ ಅವಳು ಬಡೇ ಇಲ್ಲ.
ಯಾಕೆ ಹಬ್ಬಕ್ಕೆ ಬರಿಲೇನು?
ಏನೋ ತೆತ್ತುಲವಂತೆ, ತೆತ್ತುಲುವೇ ಬಡಕ ಅಲ್ಲ, ಗಣೇಶ ಹಬ್ಬಗ ಬರ್ತೀನಿಲ್ಲಮ್ಮ ಅಂತ ಹೇಳಿಲ್ಲ.
ಹ್ಞೂ ಸರಿ ಬಿಡು, ಕೊಡು ಒಬ್ಬಟ್ಟು.
ಕೊಚ್ಚಿನಿಡು.
ಏನೇನೋ ಒಂದಷ್ಟು ಎತ್ಕೊಂಬಿಡೋಣ. ಎಷ್ಟು ಒಡವೆಗಳು ಹಾಕೋರು ನೋಡು. ಹ್ಞೂ ಹ್ಞೂ ದೇವ್ರನ್ನೆಲ್ಲ ಪೂಜೆ ಮಾಡೋ ಟೈಮಾಗ ಮಾತ್ರ ಇಟ್ಕಿಕ್ತಾರೆ, ಇನ್ನು ಮಿಕ್ಕ ಟೈಮು ಎತ್ತಿ ಒಳಗಿಟ್ಬಿಡ್ತಾರೆ. ಹ್ಞೂ ಶಾನ್ ಬಾಗ್ನಪ್ಪ ನೀನು ಕಮ್ಮಿವನ ಹೆಂಗೆ ರೆಡಿ ಮಾಡ್ಸೋ ನೋಡು. ಏಮನ್ ಮನೆಗೆ ಹೋಗಿ ಬರಬೇಕು, ಗೌರಮ್ಮನ ಮನೆಗೆ. ಆಯಮ್ಮನ ಹೆಂಗೆ ರೆಡಿ ಮಾಡ್ಸೋಳು ನೋಡಬೇಕು. ಅದೇನು ಮಿಣಿ ಮಿಣಿ ಅಂತ ಇರೋದು? ಏನು ಇಕ್ಕೋರು ತಲೆ ಮೇಲೆ ಇತ್ತಾವಮ್ಮ, ಅವ್ರಿಗೇನು ಇತ್ತವೆ? ನಿಧಿಗೆ ನಿಧಿಗೆ ಸಿಕ್ಕಿರೋರು ಅವರು. ಹ್ಞೂ ಇವಾಗಿನ ಕಾಲದಾಗ ದುಡಿದು ಉದ್ಧಾರ ಆಗ್ತೀರ ಅನ್ನೋದು ಬರೀ ಕನಸು. ಏನು ಹಳೆ ಕಾಲದ ಗಂಟೆ ಬಂಟ ಇದ್ದರೆ ಇವಾಗ ಬದುಕಿ ಬಾಳ್ಬೋದು. ಇವಾಗ ನಾವು ದುಡಿತೀವಿ ಉದ್ಧಾರ ಆಗ್ತೀರಿ ಅಂದರೆ ಕಷ್ಟ.
ಸರಸ್ವತಿ, ನಿಂಗೇನು ಬುದ್ಧಿ ಇಲ್ಲ? ಅವ್ರ ಮನೆಗೆ ಮಾರಿರ್ತಾರೆ, ಸುಮ್ಮನೆ ಇರು. ನೀನು ಯಾಕೆ ಹಿಂಗೆಲ್ಲ ಆಡ್ತಾ ಇದೀಯಾ?
ಅಯ್ಯೋ ನಗು ಅಪ್ಪ ಕಲ್ಲಿಡು ಪಾಪ ಆಯಮ್ಮನ ಬಾಯ್ ಬಿಟ್ಟು ತೇಬುತ್ತಾಳೆ ಒಬ್ಬತ್ತೋರು ಅಂತ ತೋರಣ ಕಲ್ಲಿರು. ಅಯ್ಯೋ ನೀನು ಅಂತ ಹಿಂದತ್ತೀಯ? ಓ ನಿಮ್ಮ ನಮ್ಮನವ್ರನ್ನ ಕೂಕೋಗು, ಊಟಕ್ಕೆ ತಿನ್ ತಿನ್ಬಿಟ್ಟು ಒಲಿ. ಹ್ಞೂ ಇನ್ನಮ್ಮ ದೇಮ್ಮ. ಅಯ್ಯೋ ಮತ್ತೆ ಹೋಗ್ತೀನಿ, ಇಲ್ಲ ಇಡಮ್ಮ ಇಲ್ಲ ಇಡು.
ಸರಸ್ವತಿ, ಏನಿದು?
ಅಯ್ಯೋ ನಿನ್ ತಳ್ಳಿರು ನಾವು.
ಇದ್ಯಾಕೆ
ನಿಂತೆ ನಿಂತೆ ಇತ್ತ.
ರೋಜನ್ ಕಳಿಸ್ಲ ಅಷ್ಟೇ ಹೋಗ್ಬೇಕಂಬ್ರಕ?
ಹ್ಞೂ ಕಚ್ಚವ.
ರೋಜನ್ ಕಳಿಸ್ತೀನಿ ತಡಿ. ಇನ್ನೂ ಒಂದು ತಟ್ಟೆ ಸೀರೆ, ತೆಂಗಿನಕಾಯಿ, ಬಳೆ, ಹೂವು. ಓಹೋ ಎಷ್ಟು ಕೊಳಮ್ಮ, ಕಳಿಸ್ತೀನಿ ತಡಿ ಅವಳು.
ಸರಸ್ವತಿ, ಅವ್ರಿಗೆಲ್ಲ ಕೊಡಬಾರ್ದು, ಸುಮ್ಮನೆ ಅಷ್ಟೊಂಗ ಬಾಳೆಹಣ್ಣು ಕೊಡ್ಬೇಕಷ್ಟೇ, ಅದೆಲ್ಲ ಕೊಡಬಾರ್ದು ಸರಸ್ವತಿ, ನಿಂಗೇನು ಬುದ್ಧಿ ಇಲ್ಲ?
ಏನವು? ಅಯ್ಯೋ ನಮ್ಮ ಲಪ್ಪನಾಡ ಮನೆಗೆ ಎಲ್ಲ ತತಕ್ಕೂ ದೋತಿ ದೋತಿ ಇಕ್ಕೋಡೆ. ಇದೆಲ್ಲ ತೊಡಕಂತೆ. ನಮ್ಮ ಲಮ್ಮನು ಎಲ್ಲಿಲ್ಲ, ನಮ್ಮ ಲಪ್ಪನು ಎಲ್ಲಿನ. ನಮ್ಮ ಲಮ್ಮನ ಮನೆ ಹತ್ರಕ್ಕೆ ಹೋಯ್ತು. ಹಾ ಊಟ ಮಾಡಕ್ಕ ಬಾ ಅಂತೀಯಲ್ಲ, ಅವಳು ಬರಲ್ಲ. ಆಡು ಒಂದ್ ಮಾತು. ಹ್ಞೂ ಬಿದ್ದಿರ ಮಾತು ಎದ್ದಿಲ್ಲಿ.
ಏನು?
ಬಿದ್ದಿರ ಮಾತು ಎದ್ದಿಲ್ಲಿ ಅಂತ ನೋದ ಹಬ್ಬ ಮಾರೋರ ಮಗಳು ಅಲ್ಲಿನೂ ಒಂದ್ ಮಾತುದಿಲ್ಲ ಅಂತ ಬೈಕಂತಾಳೆ. ಓಯೆ ಊಟ ಮಾಡಕ್ಕ ಬರ್ರಿ ಅಂತ ಹೇಳ್ಬಿಟ್ಟು ಬಂದಿರ್ ನೀನು. ಹಾ ನಿಮ್ ಲಮ್ಮನವ್ರಿಗೆ ಹೇಳಾಗ ಅಲ್ಲೇನು ಮಾಡಬೇಡ ಅಂತ ನಾನು ಹೇಳಿದ್ದೀನಿ. ಆಡು ಏನೋ ಇತ್ತ ತಾಯಿ ತಾಮ ತಮ್ಮನ್ ಬಂದೇ ಇಲ್ಲ.
ಸರಿ, ನಾನು ಹೋಗಿ ಕೂಟ್ ಬರ್ತೀನಿ.
ಹ್ಞೂ ಕುಯ್ತು ಬಾಗ, ಇಲ್ಲಿ ತೈಲಾಚಿನ ಕೂಚಿತ ಎಲ್ಲರಿಗೂ ಅಚ್ಚ ಕುಂಕುಮ ಕೈ ಬಿಟ್ಟು ಬರ್ತೀನಿ ನಾನು.
ಹ್ಞೂ ಸರಿ ಆಯಿತು.
ಏ ತೈಲಾಚು ಲೇ, ನಾನು ಅವ್ರಿಗೆಲ್ಲ ಹೇಳ್ಬಿಟ್ಟು ಬರ್ತೀನಿ. ನೀನು ಇಲ್ಲಿ ನೋಕ, ಇಲ್ಲಿ ದೇವರ ಹತ್ರ ತುತ್ತಂದಿಡು, ಬಂಬಿತೀನಿ ನಾನು.
ನಾನು ಎಲ್ಲರ ಮನೆಗೂ ಅರ್ಶಿನ ಕುಂಕುಮ ಓದ್ತೀನಪ್ಪ. ಹಾಂ ನೀನು ಇಲ್ಲೇ ಇರುವ, ಯಾರನ್ನ ಬಂದರೆ ನಿಮ್ಮ ಅಮ್ಮನ ಕೇಳಿ ಅರ್ಶಿನ ಕೊಡ್ತಾಳೆ, ಅಲ್ಲಿ ಕೂತ್ಕೊಂಡಿರು ನೀನು. ಸರಸ್ವತಿ ಅತ್ತವ್ರ ಮನೆ ಹತ್ರಕ್ಕೆ ಹೋಗಿ ಕೂತ್ ಬರ್ತೀನಿ. ನಿಮ್ಮ ಅಮ್ಮನ ಕೇಳು ಸರಸ್ವತಿ ಅತ್ತ ಸೀರೆ ಕೊಡಬೇಕು ಅಂತ.
ನೀ ಹೇಳ್ತೀನಿ ಹೋಗೋಲಿ ನೀನು. ಹೋಗು, ನಾನು ಯಾಕೆ ನೀನೇನೋ ಬೇಡ ಮಾಕಮಡ ನೀನ.
ಅಯ್ಯಯ್ಯೋ, ಬೇಜಾರೇನು ಇದ್ರಾಗ? ಆ
ಗರ್ಚಿಚೆ ಗರ್ಚಿಚೆ
ಸರಸ್ವತಿ ಬಾ.
ಕೊತ್ತಿನ ಕುಂಕುಮ ಇಕ್ಕೊಂಬಡಕಪ್ಪ.
ನಾನಿವಾಗ ನಿಮ್ಮ ಮನೆಗೆ ಕೂಗೋಣ ಅಂತ ಬನ್ನಿ, ನೀನೇ ಅಷ್ಟೊತ್ತಿಗೆ ಬಂದೆ.
ಏನಮ್ಮ ಅತ್ತೆ ಒಬ್ಬತ್ರ ಮಾರಿ ಏನಮ್ಮ? ಮಾರಿನ ಬಾಪ ತಿನ್ನಿ ಅಂತೆ. ನಮ್ಮ ಮುರ್ಗಿ ಇಲ್ಲ ಏನೂ ಇಲ್ಲ, ನಂಗೆ ಬೆದಾಡುವಮ್ಮ, ನಾನು ಬರಲ್ಲ. ಓಯ್ ನೀನ್ ಕರ್ಕೊಂಬರೋದು ನಿಮ್ಮ ಮುರ್ಗಿನ ಯಾರನ್ನ ಬೇಡ ಅಂತ ಹೇಳಿರತ್ತಿತ್ತಿ? ಓಯ್ ಕರ್ಕೊಂಬರೋದು ಖಾರಕ್ಕನು ಓಯ್, ನಾನೇನ್ ಬೇಡ ಅಂತ ಹೇಳಿನಾ? ಓಯ್ ಎಲ್ಲಲ್ಲ ಏನೋ ಅಂತ ಹೇಳೋದು. ಓ ಕಬ್ಬು ಕರ್ಕೊಂಬರಕ ಇಲ್ಲ, ನಮ್ಮ ಮುರ್ಗಿ ತೀರ ಎಲ್ಲ ತನ್ನಿನ್ ನಾನು. ಓಹೋ, ತೀರನು ತನ್ನಿ ಏನ್ ನೀನು? ಓ ಇನ್ನೇನು ಅನ್ಕೊಂಡಿದ್ಯಾ? ಪ್ರೀತಿ ಪ್ರೀತಿ ಮಾರಕ ಪಾನ ಕೊರಕು. ಹ್ಮ್ ಅಂತವನ ನಾನು. ತಡಪ್ಪ ತಡಿ.
ಹೂನಮ್ಮ, ಪಾಪ ಪ್ರಾಣ ಇಟ್ಕೊಂಡವನೆ ಕಾರುಣ್ಯ ಮೇಲೆ.
ಮಾವ್ ಗೊಲೆ ಪಚ್ಚಮ್ಮ ಮತ್ತದ ತೊರಗು ತೀರ ಎಲ್ಲ ಒತ್ತಟಿಗೆ ತನ್ನದಲ್ಲ ಕೊರಗು. ಲೇ ಇವಾಗ ಅಲ್ಲ ಲೇ, ಗೌಳಿ ಹಬ್ಬಕ್ಕ ತೀರ ಕೊರದು. ಗೌಳಿ ಹಬ್ಬಕ್ಕೂ ಕೊರದೆ, ಇವಾಗೂ ಕೊರದೆ. ನೀಚ ನೀನು, ಹೋಗು ಗೌಳಿ.
ಓ ಇಲ್ಲಾಂದ್ರೆ ಬಿಡಲ್ಲಮ್ಮ ನನ್ನನ್ನು ಇವತ್ತು, ಬಿಡಲ್ಲ ಕೊಡಗಂಟ.
ಲೇ ನಿನ್ ಜೋತಿಲ್ಲ ಅವಂತ ತಾಯ್ತಾ ಇದೀನಿ ನೋಡು. ಚಬರ್ತಿ ಅತ್ತೆ, ಅವನಿನ್ನ ಬಡೆ ಇಲ್ಲ, ಊಟ ತಿನ್ನೋಣ ಅಂತ ನಾನು ಅನ್ಕಂದ್ರೆ ಇನ್ನ ಬಡೆ ಇಲ್ಲ. ಇನ್ನ ಅವಳು ಮನೆ ಹತ್ರಕ್ಕೆ ಹೋಗಿ ಕರ್ಕೊಂಬರಕಮ್ಮ, ಇನ್ನೇನ್ ಮಾಡ್ತೀಯ ಆನೆ ಬರ. ಹ್ಮ್ ಬಲು ಗಿಳಿಯತ್ ನನ್ನ ಮಗನ್ ನೀನು, ಅಂತಿದ್ದವನಲ್ಲ ನೀನು. ನೀ ಕೈ ಕೈ ಚೀಲ ಚೆನ್ನಾಗೈತೆ, ಚೀಲ ನಾನೇ ಚೆನ್ನಾಗಿರತ್ತದ ಮನೆಗ್ ನಿಂತ. ಓ ಕೊರಪ್ಪ, ಹಸಿರು ಕಲರ್ದಲ್ಲ ಗೌಡ್ತಿತ್ತಿ, ನನ್ ಕಿತ್ತ ಹಸಿರು ಕಲರ್ದಂದ್ರೆ.
ಅವನೇನಮ್ಮ ಎತ್ಕೊಂಡಿದ್ದು? ಹ್ಞೂ, ಇದೇ ಇರಲಿ ಇದೇ ಇರಲಿ ಅಂತನ್ವಾ ರಘು. ಏ ಬೇಡ ಸುಮ್ಮನೆ, ಯಾವ್ದನ ಚೆನ್ನಾಗಿರೋದು ಎತ್ಕೊಳ್ಳ, ಕೆಂಪು ಕಲರ್ದು ಯಾವ್ದನ, ಅದೇನೋ ರಾಮನ್ ಕಲರ್ದು ಅನ್ನುವ. ಇವನು ಹೂವು ಬೇಡ ಬೇಡ ಇದೇ ಇರಲಿ ಅಂತಂದ, ಇವನೇ ಎತ್ಕೊಂಡಿರೋದು.
ಹೌದೇನ ಬಾಣ? ಹ್ಞೂ ಅತ್ತೆ, ಆಮೇಲೆ ನಾನು ಚೆನ್ನಾಗಿರೋ ತೀರ ತಂದ್ಕೊಡಿಲ್ಲ ಅಂದ್ಬಿಟ್ಟು ನೀನ್ ನನ್ನ ಮಗಳು ಕೊಟ್ಟಿಲ್ಲ ಅಂದ್ರೆ ಯಾಕೆ ಬೇಕಮ್ಮ ನಂಗ? ಅದಕ್ಕೆ ತೀರ ಚೆನ್ನಾಗಿರೋದೇ ತಂಬುತ್ತಿದ್ದೀನಿ. ನಿನ್ ಕಿತ್ತ ಆಯ್ತು ತಾನೇ? ಹ್ಞೂ ಇತ್ತ ಆತಪ್ಪ. ಇರೋದು ಒಬ್ಬಳೇ ನೀನು ಆತಾ? ನಿಂಗೆ ಹಬ್ಬಕ್ಕೂ ಬತ್ತಿಲ್ ತಡಬೇಕು. ನನ್ ಶಿವಪ್ಪ ದಾದನ್ಕ ಬುದ್ಧಿ ಇಲ್ಲ ಅತ್ತೆ. ಆ, ತಂದ್ಕೊಳ್ಕಲ್ಲ ಹಬ್ಬಕ್ಕೂ ಬತ್ತಿಲ್ಲ. ಇನ್ಮೇಲೆ ನಾನ್ ತಂದ್ಕೊತೀನಿ ನಿಂಕ. ಇವಾಗ ಗೌಳಿ ಹಬ್ಬಕ್ಕ, ಈ ಹಬ್ಬಕ್ಕ, ಇನ್ನೊಂದು ಹಬ್ಬಕ್ಕ, ಎಲ್ಲ ಹಬ್ಬಕ್ಕೂ ತಂದ್ಕೊತೀನಿ ನಾನು. ಬೀಳುವ ತುಂಬಾ ಬೀಳತ್ ನಮ್ಮ ಅತ್ತೆಗ. ಹ್ಞೂ ತುತ್ತಿ ಆಗೋಗ್ಬಿಡ್ಬೇಕು.
ಖುಷಿ ಆಗೋಗ್ಬಿಟ್ಟು ಮಗಳು ಕೊಟ್ಟು ಮದುವೆ ಮಾಡಿಬಿಡ್ಬೇಕು.
ಅದೇ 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 ಕೊಡ್ತಿದ್ದೆ. ಇನ್ನು ಅವಳನ್ನೆಲ್ಲಡಕ್ಕೂ ಇನ್ನಾನು ಇನ್ನು ಅವಳು ಎಲ್ಲಾಡು ಬರ್ತಾಳೆ, ಮನೆಗೆ ಯಾರು ಇಲ್ಲ. ಅವಳನ್ ಬಾಡ ಅಂದ್ರೆ ತೆತ್ತದೆ ಅಂತ ಎಲ್ಲೋ. ನಾನು ಓದ್ತೀನಿ, ನೀನ್ ಬಾ ಅಜ್ನ ಕುಂಬ ಕನಕ.
ಒಂದ್ಸರಿ ಬರ್ತೀನಿ ನಡಮ್ಮ ನೀನು.
ತೀಡ ಚೆನ್ನಾಗಿದೆ ಗೌತಿತೆ.
ನಿಂಗೆ ಕಿಡ್ಸ್ತಾ ನಮ್ಗೆ ಅಷ್ಟೇ ಸಾಕು.
ಲೇ ನೀನು ಬಾಡ ಬಾನು. ಹ್ಞೂ ಬರ್ತೀನಿ ನಡಿ.
ನಾನು ಎಲ್ಲಾರನ್ನೂ ಹೋಗಿ ಅರ್ಶಿನ ಕುಂಕ ಕೂಗ್ತೀನಪ್ಪ.
ಹ್ಞೂ ತಡಿ ಹೋಗು. ಬಾಳಮ್ಮ ಬಾರ ಬಾರ ಮನೆಗೆ ದಯ ಮಾರಮ್ಮ, ಬಾರಮ್ಮ, ಬರವರ ಮನೆಗೆ ದಯ ಮಾಡಮ್ಮ.
ಅದೇನು ಹೆಂಗಸ್ರು ಇವತ್ತು ಎಲ್ಲ ಹೊಸ ಬಟ್ಟೆಗೆ ಹಾಕೊಂಡು ಹತ್ತು ಇತ್ತ ಇತ್ತು ಹತ್ತ ಓಡಾಡ್ತಾವ್ರೆ. ಹಾಂ, ನಮ್ಮನೆಗೆ ಬೇರೆ ದೇವ್ರು ಕುಳ್ತದೆ ಇವತ್ತೇನು? ಏನೋ ಹಬ್ಬ ಇರಬೇಕು. ಹ್ಞೂ, ಅದಕ್ಕೆ ಆಗ ಅಲ್ಲಾರ ಯಮ್ಮನ್ ಬರ್ತಾವಳೆ. ಓಹ್, ಏನಪ್ಪ ಇಷ್ಟಪ್ಪ ಅವಳೆ, ಯಾವ ಊರ ಯಮ್ಮಂದು? ಕೇಳಂತಡಿ ಯಾವ ಊರು ಅಂತ. ಓ ಅಕ್ಕ ಬಾಕ, ಯಾರನ್ನ ಕೂಗ್ತಾ ಇರೋದು ಅಂಬುಜಿ ಬಾಕ ಅಂತ? ಓ ಏನಕ್ಕ ಇವತ್ತು ಹಿಂಗ್ ರೆಡಿ ಆಗ್ಬಿಟ್ಟಿದ್ಯಾ? ಹಾಂ, ಇವತ್ತೇನು ಹಬ್ಬ ಗಿಬ್ಬನೇ? ಏನಬ್ಬಕ್ಕ ಇವತ್ತು? ಅಂಬುಜಿ ನನ್ನನ್ನು ಮಾತಾಡ್ತಾ ಇರೋದು. ಓ ಅದಾಗ ಬಾಯ್ ಬಿಟ್ಕೊಂಡು ಹಂಗೆ ನಿಂತ್ಕೊಂಡಿದ್ಯಾ? ಏನಬ್ಬಕ್ಕ ಇವತ್ತು? ಅಯ್ಯಯ್ಯೋ, ಏನಿದು ಕಂಚ ಇಲ್ಲ ನಿಜವೇನಾ? ಈ ಅಂಬುಜಿ ನನ್ನನ್ನು ಮಾತಾಡಿಸ್ತಾವಳೆ ಅಂತಂದ್ರೆ ಇನ್ನೇನಪ್ಪ ಗತಿಯೇ? ಪ್ರಪಂಚ ಹೊರಟೋತದೆ, ಗ್ಯಾರಂಟಿಗೆ ಹೊರಟೋತದೆ, ಪ್ರಪಂಚ ಇರಲ್ಲ. ಅಕ್ಕ ಡುಮಕ್ಕ, ನಿನ್ನೆ ಮಾತಾಡಿಸ್ತಾ ಇರೋದು ನನ್ನ? ಹ್ಞೂ, ನಿನ್ನೆ ಮಾತಾಡಿಸ್ತಾ ಇರೋದು. ಏನಬ್ಬಕ್ಕ ಇವತ್ತು? ಇವತ್ತ ವರಮಹಾಲಕ್ಷ್ಮಿ ಹಬ್ಬ, ನಮ್ಮನೆ ಅರ್ಶಿನ ಕುಂಕುಮ ಇಟ್ಕೊಂಡು ಹೋಗಕ್ಕೆ ಬರ್ರಿ. ಹೋ ಸರಿ ಸರಿ ಸರಿ. ಅಯ್ಯೋ ನನ್ನ ತಲೆಗೆ ಒಂದಿಷ್ಟು. ಓ ನಿಮ್ಮ ಮನೆಗೆ ದೇವ್ರು ಕುಳ್ಸಿದ್ರೇನಕ್ಕ? ಊನಕ್ಕೋ ಕುಳ್ಸಿದಿರೇ? ಕೋ ನಾನೇನು ಅಕ್ಕ ಅನ್ಬೇಡಕ್ಕೋ, ನಾನು ನಿಂತಿನ ಸಿಕ್ಕೊಳ್ಳ. ಈ ಬಿಳಿ ಕೂದಲು ಬಂದವಷ್ಟೇ. ಇವಾಗ ನೀವೆಲ್ಲ ಬಣ್ಣ ಬಳ್ಕೊಂತೀರಿ ಬಿಳಿ ಕೂದಲು, ಅದೇ ನನಗೆ ಇಷ್ಟ ಆಗಲ್ಲಕ್ಕೋ. ನಾನೇನು ಅಕ್ಕ ಅನ್ಬೇಡ, ನೀನು ನೋಡಿದ್ರೆ ಹಂಗಿದ್ಯಾ, ನಾನು ನೋಡಿದ್ರೆ ಹಿಂಗಿದ್ದೀನಿ, ಒಳ್ಳೆ ತಂಗಿ ಇದ್ದಂಗಿದ್ದೀನಿ, ನಾನೇನು ಅಕ್ಕ ಅಂತೀಯಲ್ಲಕ್ಕೋ ನೀನು? ಹ್ಞೂ ಸರಿ ಬಿಡಮ್ಮ ತಂಗಿ. ಹ್ಞೂ ನಮ್ಮನೆಗ ದೇವ್ರು ಕುಳ್ಸದೆ, ಬಂದು ಅರ್ಶಿನ ಕುಂಕುಮ ಇಟ್ಕೊಂಬರ್ರಿ. ಅಯ್ಯ ಬರ್ತೀನಿ ಹೇಳಕ್ಕೋ, ವರಮಹಾಲಕ್ಷ್ಮಿ ಹಬ್ಬ ಅಂತಂದ್ರೆ ನಾವು ಸುಮ್ಮನೆ ಬಿಡ್ತೀರಿ? ಹಾಂ ಬರ್ತೀನಿ ಬಾಕ, ಊಟ ಗೀಟ ತಿನ್ನಿಯಾ? ಇದೇ ಊರೇ ತಾನೇ ನೀವು? ಅಯ್ಯೋ ಏನು ಅಂಬುಜಿ ಇಷ್ಟು ಚಿತ್ರವಾಗಿ ಮಾತಾಡ್ತಾವಳೆ. ಹ್ಞೂ ಇದೇ ಊರೇ. ಓ ಹೌದಾ? ಎಷ್ಟು ಜನ ಅಕ್ಕ ಮಕ್ಕಳು ನಿಂತ? ಇಬ್ಬರು ಗಂಡು ಮಕ್ಕಳು. ಹ್ಞೂ ಸರಿ ಸರಿ. ಯಾ ಕಡೆಗೆ ಇರೋದು ನಿಮ್ಮ ಮನೆ? ನಮ್ಮ ಮನೆ ಇರೋದು ಆ ಕಡೆಗೆ. ಹ್ಞೂ ಸರಿ ಆಯ್ತಕ್ಕ. ಏನು ಕೆಲಸ ಮಾಡ್ತಾನಕ್ಕ ನಿಮ್ಮ ಯಜಮಾನು? ನಾವ ವ್ಯವಸಾಯ ವ್ಯವಸಾಯ ರೈತರು ನಾವು. ಹ್ಞೂ ತೋಟದಾಗ ಸಿಲ್ಟ್ರ ಬೆಳೆ ಇಟ್ಕೊಂಡು ರಷ್ಟು ರೇಷ್ಮೆನು ಬೆಳಿತೀರಿ, ರೈತರು ನಾವು. ನಾವು ಅಷ್ಟಕ್ಕೋ ರೈತರು, ನಾವು ಅಷ್ಟೇ ರೈತರೇ, ತೋಟದ ಕೆಲಸ ಮಾಡೋದು. ಹ್ಞೂ ಅಕ್ಕ ನಿಮ್ಮ ಯಜಮಾನ್ ಅವನ ಇಲ್ಲ ಯಾರನ್ನ ಕರ್ಕೊಂಡು ಓಡೋಗ್ಬಿಟ್ನಾ? ಅಯ್ಯೋ ನಮ್ಮ ಯಜಮಾನ್ ಅವನ ಯಾಕೆ ಹಂಗೆ ಕೇಳ್ತಾ ಇದೀಯಾ? ಅಯ್ಯೋ ಎರಡು ದಿವಸದಿಂದ ನಮ್ಮ ಯಜಮಾನ್ ಕಾಣಿಸ್ತಾ ಇಲ್ಲಕ್ಕೋ, ಅದಕ್ಕೆ ನಮ್ಮ ಯಜಮಾನ್ ಅದ್ಯಾರನ್ನ ಕರ್ಕೊಂಡು ಓಡೋಗ್ಬಿಟ್ಟಿದ್ದಂಗೆ ಅವನೇ. ನಾನು ಅದಕ್ಕೆ ಕೇಳಿದ್ನಿ ನಿಮ್ಮ ಯಜಮಾನ್ ಅವನ ಇಲ್ಲ ಯಾರನ್ನ ಕರ್ಕೊಂಡು ಓಡೋಗ್ಬಿಟ್ನು ಅಂತ. ಅಯ್ಯೋ ಇವಳು ಬೈಕ್ ಮುನ್ನಕ ಇವಳಿಗೆ ಏನೋ ಆಗ್ಬಿಟ್ಟದಮ್ಮು, ಹುಚ್ಚಿಗಿಚ್ಚಿಡ್ಬಿಟ್ಟದೆ. ಇಲ್ಲ ಅಂದಿದ್ರೆ ಇವಳು ನನ್ನ ಹತ್ರ ಹಿಂಗೆ ನಗ್ನಗ್ತಾ ಮಾತಾಡ್ತಾಳೆ ಅಂತಂದ್ರೆ ನಾನು ನಂಬಲಾರೆ. ಹ್ಞೂ ನಡೆಯಕ್ಕ ಒಬ್ಬಟ್ಟು ತಿನ್ನಿ, ನಡಿ ನಡಿ ಬಾ, ನಮ್ಮನೆಗೆ ಅರ್ಶಿನ ಕುಂಕುಮ ಇಟ್ಕೊಂಡು ಹೋಗಿಯಾ, ನಾನು ನಿಮ್ಮ ಮನೆಗೆ ಬರ್ತೀನಿ. ನಮ್ಮ ಮನೆಗೆ ಬರ್ತೀವಿ ಅರ್ಶಿನ ಕುಂಕುಮ ಇಟ್ಕೊಂಡಕ್ಕ? ಹ್ಞೂ ಬರ್ತೀನಕ್ಕ, ವರಮಹಾಲಕ್ಷ್ಮಿ ಅಪ್ಪ ಬರ್ತೀನಿ, ಅರ್ಶಿನ ಕುಂಕುಮ ಇಟ್ಕೊಳಕ್ಕ ಬಾ, ನಮ್ಮ ಮನೆಗೆ ಇಟ್ಕೊಂಡು ಅರ್ಶಿನ ಕುಂಕುಮ ಬಾ. ನಮ್ಮ ಮನೆಗೆ ನಾವು ಹೆಂಗೆ ಮಾಡಿದ್ವಿ ನೋಡಿ ಅಂತೆ. ಇದೆಲ್ಲ ನಮ್ಮದೇ ಅಕ್ಕ ಮನೆ, ಇದೆಲ್ಲ ನಮ್ಮದೇ. ಹ್ಞೂ ನಮ್ಮ ಯಜಮಾನ ಮೂರು ದಿವಸ ಆಯ್ತು ಓಡೋಗಿ ಪತ್ತನೇ ಇಲ್ಲ, ಅದೇ ಆಯ್ತು ಅಲ್ಟೋದ್ನ. ಒಟ್ನಾಗ ಯಾರನ್ನ ಕರ್ಕೊಂಡು ಓಡೋಗ್ಬಿಟ್ಟವನೆ, ಈಗ ಒಬ್ಬನೇ ಹೋಗಲ್ಲ, ಯಾರನ್ನ ಕರ್ಕೊಂಡು ಓಡೋಗವನೆ, ಅದು ಯಾರನ್ನ ಕರ್ಕೊಂಡು ಹೋಗೋನೆ ಅನ್ನೋದು ನಂಗೆ ತಿಳಿತಾ ಇಲ್ಲಕ್ಕ. ಇದು ಯಾರ ಜೊತೆಗೆ ಇವಳು ಅಂಬುಜಿ ಮಾತಾಡ್ತಾ ಇರೋದು? ಹಾಂ ಗೌರಮ್ಮನ?
ಏನ್ ಮಾತಾಡ್ತಾವ್ರೆ? ಆ ಬುದ್ಧಿ ಸೇರೋ ಜುಟ್ಟುಗಳು ಗಿಟ್ಟುಗಳು ಇಟ್ಕೊಂಡ್ಬಿಡ್ತಾರೆ ಹೆಂಗಮ್ಮ? ತಡಿ ಬಿರಿನ ಓದ್ತೀನಿ. ಲೇ ಅಂಬುಜಿ, ಅಂಬುಜಿ, ಲೇ ಯಾವಳ ಅಂಬುಜಿ? ಮೋ ಮುಸ್ಲಮ್ಮ ನೋಡ, ಅಮ್ಮನ ಅರ್ಶಿನ ಕುಂಕುಮ ಹೋಗಕ್ ಬಂದವಳೆ. ಕೊಡು ಅರ್ಶಿನ ಕುಂಕುಮ. ಕೌ ಹೋಗಕ್ಕ, ಅರ್ಶಿನ ಕುಂಕುಮ ಇಕ್ಕ ಹೋಗಕ್ಕ. ಹ್ಞೂ ಹೋಗಿ ಹೋಗು. ಅಮ್ಮನ ನಮ್ಮನೆ ಕೆಲಸ ಮಾಡೋಳೆ ಮುಸ್ಲಮ್ಮನು ಪಾಪ. ಯಾರು ಇಲ್ಲಂತೆ, ಆ ಮಕ್ಕಳು ಸಸಿಗಳು ಸೇರಿಲ್ಲಂತೆ, ಅದಕ್ಕೆ ನಮ್ಮನೆಗೆ ಅವಳೆ. ಅಯ್ಯೋ ಇವಳು ಮಕ್ಕಷ್ಟು ಬೆಂಕಿಕ್ಕ. ಏನಮ್ಮ ಗೌರಮ್ಮ ಏನೇನು ಹೇಳ್ತಾವಳೆ? ಕೌ ಇದೇನು ನಂಗೇನು ಕನ್ಸ ಇಲ್ಲ ಏನ್ ನನ್ಸ? ಇದೇನು ಅಂಬುಜಿ ನನ್ನ ಹತ್ರ ಹಿಂಗ್ ಮಾತಾಡ್ತಾವಳೆ? ಅದೇ ನಾನು ಹೇಳಿದ್ನಲ್ಲ, ಅಮ್ಮನ ಕೆಲಸದೋಳು ನಮ್ಮನೆ ಕೆಲಸದೋಳು. ನಮ್ಮ ಯಜಮಾನ ಮೂರು ದಿವಸ ಆಯ್ತು ಓಡೋಗಿ, ಅದು ಯಾರನ್ನ ಕರ್ಕೊಂಡು ಓಡೋದನ್ನ ತಿಳಿದು. ಈ ಅಮ್ಮನ ನಮ್ಮನೆ ಕೆಲಸ ಮಾಡ್ಕೊಂಡವಳೆ. ಕೊಡ್ತಾಳೆ ಹೋಗು, ಅರ್ಶಿನ ಕುಂಕುಮ ಆಯಮ್ಮನ ಕೊಡ್ತಾಳೆ. ಹ್ಞೂ ನೀನು ಹೋಗಿ ಒಳಕ, ಬಾಗಿಲು ದೊಡ್ಡಗಾನೆ ಅದೇ ಹೋಗಿ ಇಳಿಸ್ತೀಯ ಹೋಗು. ಏನಮ್ಮ ಏನು ತಿಂತೀಯ? ಊರ್ ಕಾತ್ರ ಇದೆಯಾ? ಹಾಂ ಏನು ತಿಂತೀಯ ಒಟ್ಕ? ಪೌಷ್ಟಿಕ ಆಹಾರ. ಓ ಏನು ಒಂದೂವರೆ ಕ್ವಿಂಟಾಲ್ ಇದೆಯಾ ನೀನು? ಸರಿಗಾನೆ ಇದೆಯಾ ಬಿಡು. ಹ್ಞೂ ಏನೋ ಒಂದು ಎರಡು ಕೆ ಜಿ ಅನ್ನ ತಿಂದೆಯಾ ಅಕ್ಕೆ? ಲೇ ಯಾವ ಅವಳ ಅಂಬುಜಿ? ನಮ್ಮನೆಗ ಕೆಲಸದವರೆಲ್ಲ ಏಕೋಶದಾಗ ಮಾತಾಡ್ಸೋದಮ್ಮ. ಈ ಮುಸ್ಲಾಮ ನಮ್ಮನೆ ಕೂಲಿ ಕೆಲ್ಸಕ್ಕೆ ಬಂದಿರೋದು ಎಷ್ಟು ಮಾತಾಡ್ತಾಳೆ ನೋಡು. ಅಯ್ಯೋ ಇವಳು ಅಟ್ಟುದ್ವಾಗ ಹೇಳು ನೋಡಮ್ಮ ಹೆಂಗ್ ಹೆಂಗ್ ಮಾತಾಡ್ತಾಳೆ.
ಮುಂದುವರಿಯುವುದು.